ಡಾನ್ಸಿನ ವಿಚಾರಕ್ಕೆ ಅಂತ ಬರ್ತೀನಿ. ಅವ್ರು ನನ್ನ ಮೊದಲನೆಯ ಇದಕ್ಕೆ ಸಿನಿಮಾ ಇದಕ್ಕೆ ಫಸ್ಟ್ ಸಾಂಗಿಗೆ ಇವರು ರಿಹರ್ಸಲ್ಗೆ ಅಂತ ಆಯಿತು. ಯಾರು ಯಾರು ಯಾರು? ದರ್ಶಿನಿ ಅಂತ ಸರ್, ಒಂದು ಹೊಸ ಹುಡುಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಓಕೆ, ಪರವಾಗಿಲ್ಲ. ನನಗೆ ಆಮೇಲೆ ಫಸ್ಟ್ ಆಫ್ ಆಲ್ ನಾನು ಡ್ಯಾನ್ಸ್ ಮಾಡೇನೆ ಪ್ರೀ ಕೋವಿಡ್ ನಾನು ಡ್ಯಾನ್ಸ್ ಮಾಡಿದ್ದು. ಕೋವಿಡ್ ಆದಮೇಲೆ ಡ್ಯಾನ್ಸೇ ಮಾಡಿಲ್ಲ ನಾನು. ಆಮೇಲೆ ಫಸ್ಟ್ ಆಫ್ ಆಲ್ ನನಗೆ ಡ್ಯಾನ್ಸ್ ಅಂತಂದು ನಾವಾಗೇ ಡ್ಯಾನ್ಸ್ ಮಾಡ್ಕೊಳ್ಳುವಂಥವಲ್ಲ. ಯಾರು ಹಿಂಗೆ ಬಂದು ರುಬ್ಬಿದ್ರೇ ನಾವು ಹಾಂ ಡ್ಯಾನ್ಸರ್ ಒಬ್ಬನ ಎದ್ದೇಳ್ತಾನೆ ಒಳಗಿಂದ, ಇಲ್ಲ ಅಂತಂದರೆ ಇಲ್ಲವೇ ಇಲ್ಲ, ಮರ್ತೇ ಹೋಗ್ಬಿಡುತ್ತೆ ಡ್ಯಾನ್ಸು. ಸರಿ, ಯಾರೋ ಇವ್ರು ಹೇಳಿದ್ರಲ್ಲ ಹುಡುಗಿ ಅಂತಂದರೆ, ಹಾಂ ಪರವಾಗಿಲ್ಲ, ಏನೋ ಹುಡುಗಿ ಅಂತಂತಂದರೆ ಸ್ವಲ್ಪ ಮೂಮೆಂಟ್ಸ್ ಎಲ್ಲ ಒಂಚೂರು ಆರಾಮಾಗಿ ಹಾಕಿರ್ತಾರೆ ಅಂತ ಅಂದ್ಬಿಟ್ಟು ಆಯಿತು. ಇವ್ರು ಬಂದರು ಮನೆಗೆ. ಮನೆಗೆ ಬಂದುಬಿಟ್ಟು, ಸರ್ ನಿಮ್ಗೊಂದು ವಿಡಿಯೋ ಕಳಿಸಿದ್ದೀನಿ ನೋಡಿ ಅಂತಂದರು. ಆಗಲೇ ಇವರು ಒಂದು ವಿಡಿಯೋ ಮಾಡಿದರು, ಟ ಟ ಟ ಟ ಟ ಟ ಟ ಟ ಅಂತ. ಅದು ಹೆಂಗಿದೆ ಅಂದರೆ, ಮೊಬೈಲಲ್ಲಿ ನೋಡ್ತಾ ಇದ್ದೀನಿ, ಇವ್ರು ನೋಡ್ತಾ ಇದ್ದೀನಿ, ಇವರೇನಾ ಇವರು ಅಂತ. ನನಗೆ ಸರ್, ನಾನು ನಿಜ ಹೇಳ್ತೀನಿ, ಇದು ನನಗೆ ಕರೆಕ್ಟಾಗಿ ಒಂದು ಅಷ್ಟೋ ಇಷ್ಟೋ ಟಚ್ ಮಾಡಬೇಕು ಅಂತಂದ್ರೆ ಒಂದು 3-4 ತಿಂಗಳು ಬೇಕು ನನಗೆ ಅಂತ. ಮೇಲೆ ಅವತ್ತೇನು ರಿಹರ್ಸಲ್ ಮಾಡಲಿಲ್ಲ, ಸುಮ್ಮನೆ ನಾನೇ ನೋಡ್ತೀನಿ. ನಾನು ಅವ್ರಿಗೇನೋ ಒಂದು ಸುಳ್ಳು ಹೇಳಿದೆ, ನಾನು ಫಸ್ಟ್ ಡೇ ರಿಹರ್ಸಲ್ ಮಾಡಲ್ಲ, ನಾನು ಫಸ್ಟ್ ಡೇ ಬರೀ ನೋಡ್ಕೋತೀನಿ, ಇದು ನನ್ನ ಸ್ಟೈಲು ಅಂದೆ. ದೇವರನ್ನೇ ನನ್ನ ಸ್ಟೈಲ್ ಅದಲ್ಲ, ದೇವರನ್ನೇ ನನ್ನ ಸ್ಟೈಲ್ ಅಲ್ಲ. ಫಸ್ಟ್ ಅವ್ರನ್ನ ಕಳಿಸ್ಬೇಕಾಗಿತ್ತು ನಾನು ಇವತ್ತು. ಅಕಸ್ಮಾತ್ ಏನಾದ್ರು ನಾನು ಅವತ್ತು ಮೂವ್ಮೆಂಟ್ ಮಾಡಿಬಿಟ್ಟಿದ್ದಿದ್ರೆ ಇವ್ರು ಆ್ಯಕ್ಚುಲಿ ಬರೇ ಭಯ ಬಿದ್ದುಬಿಡ್ತಿದ್ರು. ಯಾಕಂದರೆ ಪಾಪ ಸರ್ ಇದು ನನ್ನ ಮೊದಲನೇ ಸಾಂಗ್ ಸರ್, ಸಖತ್ತಾಗಿ ಮಾಡಬೇಕು ಸರ್ ಅಂತ ಎಲ್ಲ ಬರೋನವ್ರು. ಅಯ್ಯೋ ಪಾಪ ಇವ್ರು ಇಷ್ಟೊಂದು ಪ್ರೀತಿ ಇಟ್ಕೊಂಡ್ಬಿಟ್ಟಿದೆ ಇವಮ್ಮ, ನಾನು ಬರೀ ಕೆಟ್ಟ ಕೆಟ್ಟದಾಗ ಡ್ಯಾನ್ಸ್ ಮಾಡಿಬಿಟ್ರೆ ಪಾಪ ಹೋಯ್ತು ಗುರು ಇದು ಅಂತ ಅನ್ಕೊಂಡ್ಬಿಡ್ತಾರೆ ಅಂತ ಅವ್ರನ್ನ ಕಳಿಸ್ದೆ ನಾನು. ನೀವು ಸುಮ್ಮನೆ ನೋಡಿ ನನ್ನ ಮೂಮೆಂಟ್ ಎಲ್ಲ ನೋಡಿ ನೀವು, ಅದೆಲ್ಲ ಒರಿಜಿನಲ್ ಮೂಮೆಂಟು. ನಾನು ಇದೇ ಒರಿಜಿನಲ್ ಮೂಮೆಂಟ್ ಏನೋ ಅಂತ ನಿಮ್ಗೆಲ್ಲರೂ ಅನ್ನಿಸ್ತಾ ಇರಲಿ ಅಂತ ಅಂದ್ಕೊಂಡು ಸುಮ್ಮನಾದೆ, ಸುಮ್ಮನಾಗಿದ್ದೆ. ಇವರು ಒಂದು ವಿಡಿಯೋ ಬಿಟ್ಟರು, ಮುಂದ್ಗಡೆ ಇವ್ರು ಡ್ಯಾನ್ಸ್ ಮಾಡ್ತಾವ್ರೆ, ಹಿಂದ್ಗಡೆ ನಾನು ಮಾಡ್ತಾ ಇದ್ದೀನಿ. ಅದು ನಿಮ್ಮದೇ, ನೀವೇ ಯೂಟ್ಯೂಬಲ್ಲಿ ಹಾಕಿದ್ರಿ ಅಂತ ಕಾಣಿಸುತ್ತೆ. ನಾನು ಸುಮಾರು ಇದ್ರಲ್ಲಿ ಕಮೆಂಟಲ್ಲಿ ನೋಡ್ತಾ ಇದ್ದೀನಿ ನಾನು. ಅದು ಯಾವ್ದು ಆ ದರ್ಶಿನಿ, ಹಾಂ ಕರೆಕ್ಟ್, ಹಿಂದ್ಗಡೆ ಅದು ಯಾರೊಬ್ರು ಕಮೆಂಟ್, ಫಸ್ಟ್ ಕಮೆಂಟೆ choreographer rocks Sharan shocks ಅಂತ. ಇದು ಬೇಕಾಗಿತ್ತ ನನಗೆ? ಅಲ್ಲಿ ತನಕ ಬೆಸ್ಟ್ ಡ್ಯಾನ್ಸರ್ ನಾನು, ಸಾಕಾತು ಡ್ಯಾನ್ಸರ್ ಅಂತಿತ್ತು. ಇವಮ್ಮ ಅದೊಂದು ಹಾಕಿದ್ರು ರೀ ವಿಡಿಯೋ. ನಾವು ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ಅದು ನಿಜವಾದ ಮೂಮೆಂಟು, ಹಂಗೆ ಮಾಡಬೇಕಾಗಿತ್ತು ನಾನು. ಶರಣ್ ಶಾಕ್ಸ್ ಭಾಳ ಚಂದ, ತುಂಬ ಒಳ್ಳೆಯ ಕನ್ನಡ ಚಿತ್ರರಂಗಕ್ಕೆ ಮುಂಬರುವ ದಿವಸಗಳಲ್ಲಿ ಒಂದು ಅಸೆಟ್ ಆಗುವಂಥ ಕೊರಿಯೋಗ್ರಫರ್ ಇವತ್ತು ಈ ಚಿತ್ರದ ಮುಖಾಂತರ ಬರ್ತಾ ಇದ್ದಾರೆ ಅಂತ ಅನ್ನೋದಾದರೆ, CHOOMANTAR ನೆನೆಸ್ಕೊಳ್ಳಿಕ್ಕೆ ನಾವು ಇನ್ನೂ ಹತ್ತಾರು ವರ್ಷ ನೆನೆಸ್ಕೊಳ್ಳಿಕ್ಕೆ ಹಲವಾರು ಕಾರಣಗಳು ಏನಕ್ಕೆ ಅಂತಂದರೆ ಈ ಥರದವರೆಲ್ಲ ನಮ್ಮ ಜೊತೆಯಲ್ಲಿ ಇರುವಂಥದ್ದು. ಆಮೇಲೆ ನಮ್ರತಾ ಅವರು ಭಾಳ ಪ್ರೀತಿಯಿಂದ ಒಂದು ಸ್ಪೆಷಲ್ ಅಪೀರಿಯನ್ಸ್ ಅಂದರೂ ತಪ್ಪಾಗಲ್ಲ. ಅವರು ಪ್ರೀತಿಯಿಂದ ಈ ಸಿನಿಮಾದ ಒಂದು ಬಹಳ ಅಮೂಲ್ಯವಾದಂಥ ಒಂದು ಭಾಗ ಆಗಿದ್ದಾರೆ. ತುಂಬ thanks ನೀವು ನಮ್ಮ ಜೊತೆಯಲ್ಲಿರುವಂಥದ್ದು. ಈಗ ನಾನು ನಿಮ್ಮನ್ನು ಕಂಗ್ರ್ಯಾಚುಲೇಟ್ ಮಾಡಲ್ಲ, ಯಾಕೆ ಗೊತ್ತಾ? ಈಗ ನಮ್ಮ ಈ ಭಾಗದವ್ರಿಗೆ, ಯಾಕಂದರೆ you are now a part of this film. ನಾನು ಇವಾಗ ಕಂಗ್ರ್ಯಾಚುಲೇಟ್ ಮಾಡಲ್ಲ ನಿಮ್ಮನ್ನು, ನೀವು ನನಗೆ ಕಂಗ್ರ್ಯಾಚುಲೇಟ್ ಮಾಡೋಂಗಿಲ್ಲ. ಮುಂಬರುವ ದಿವಸಗಳಲ್ಲಿ ಅವರ ಪೊಟೆನ್ಷಿಯಲ್ಗೆ, ಅವ್ರಿಗಿರುವಂಥ ಟ್ಯಾಲೆಂಟ್ಗೆ, ಅವರು ಡಿಸರ್ವಿಂಗ್ ಇದಕ್ಕೆ ಖಂಡಿತವಾಗ್ಲೂ ಮುಂಬರುವ ದಿವಸಗಳಲ್ಲಿ ದೊಡ್ಡ ದೊಡ್ಡ ಪಾತ್ರಗಳು ಮಾಡುವಂಥ, ನಾವಿಬ್ಬರ ಜೊತೆಲಿ ಮಾಡುವಂಥ ಒಂದು ಅವಕಾಶ ನನಗೂ ಸಿಕ್ಕಲಿ ಅಂತ ಹೇಳ್ತೀನಿ. ಮೇಘನವ್ರ ಬಗ್ಗೆ ನಾನು ಇನ್ನೇನು ಜಾಸ್ತಿ ಮಾತಾಡೋಂಗಿಲ್ಲ, ಎಲ್ಲ ಮಾತಾಡ್ಬಿಟ್ಟಿದ್ದೀನಿ. ಅವರು ಅಷ್ಟೇ ಬೇಡ ಅಂತ ಇದ್ದಾರೆ ಅವರು. ಅವಿನಾಶ್ ಅವರು, ಖಂಡಿತ ನಾನು ನಿಜಕ್ಕೂ ಹೇಳ್ತೀನಿ, ಅವಿನಾಶ್ ಅವರ ಬತ್ತಳಿಕೆಯಲ್ಲಿ ಎಂತೆಂಥ ಅಸ್ತ್ರಗಳಿದೆ ಅಂತ ಅನ್ನೋವಂಥದ್ದು ಒಬ್ಬ ಮ್ಯೂಸಿಕ್ನವನಾಗಿ ನಾನೇ ಕಾಯ್ತಾ ಇದ್ದೀನಿ. ಯಾಕಂತಂದರೆ ಅವ್ರಿಗೆ ಗೊತ್ತು ನನಗೆ, ಅವ್ರಿಗಿದ್ದಂಥ ಚಾಲೆಂಜಸ್ ಈ ಸಿನಿಮಾದಲ್ಲಿ. ಚಿಕ್ಕದೊಂದು ಅವಕಾಶ ಸಿಕ್ಕರೂ ಕೂಡ ಅಲ್ಲಿ ಅವ್ರದ್ದೇನೋ ಒಂದು ಸ್ಟ್ಯಾಂಪ್ನ ಒತ್ತುತ್ತಾರೆ. ಯಾಕಂತಂದರೆ ಅವ್ರಿಗೆ ಇರುವಂಥ ಅಷ್ಟು ಸಂಗ್ರಹ, ಮ್ಯೂಸಿಕ್ಕಿನ ವಿಚಾರದಲ್ಲಿ ಸಂಗ್ರಹ. ಖಂಡಿತವಾಗ್ಲೂ ಸರ್, ಈ ಸಿನಿಮಾದ ಮುಖಾಂತರ ಮುಂದಿನ ಮುಂದಿನ ವರ್ಷಗಳಲ್ಲಿ ನಮ್ಮ ಕೈಗೂ ಸಿಗಲಾರ್ದಷ್ಟು ಬ್ಯುಸಿ ಆಗಲಿ ಅವಿನಾಶ್ ಅನ್ನುವಂಥದ್ದು ನನ್ನ ಆಶಯ. ಮತ್ತು ನವನೀತ್ ಅವ್ರಿಗೆ ಏನು ಹೇಳಿ ನೋಡಿ, ನವನೀತ್ ಅವರು ಎಷ್ಟು ಟ್ವಿಸ್ಟ್ಗಳು ಮತ್ತು ಸಿನಿಮಾದಲ್ಲಿ ಸರ್ಪ್ರೈಸಸ್ ಇಡ್ತಾರೆ ಅಂತಂತಂದರೆ, ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ಈ ಸಾಂಗ್ ರಿಲೀಸ್ ನನಗೆ ಅಂತ. ಸರ್, ಒಂದು ಚಿಟ್ ಚಾಟ್ ಸಾರ್ ಅಂತ ಕರ್ಕೊಂಬಂದರು ನನಗೆ. ಇಲ್ಲಿ ನೋಡಿದ್ರೆ ಇಲ್ಲಿ ಏನೋ ಓಡ್ತಾ ಐತಲ್ರಿ ಅಂತಂತಂದೆ. ಅದೇ ಸರ್, ಲಾಸ್ಟ್ ಮೂಮೆಂಟ್ ಏನೋ ಆಯ್ತು ಟ್ವಿಸ್ಟ್ ಅಂತಂದ್ರು. ನನಗೆ ನೋಡಿ ಯಾವ ರೇಂಜಿಗೆ ಎಲ್ಲಿ ತನಕ ಟ್ವಿಸ್ಟ್ ಇಡ್ತಾವ್ರೆ ನನಗೆ ಅನ್ನೋದೇ ಟ್ವಿಸ್ಟ್ ಗೊತ್ತಿಲ್ಲ ನನಗೆ. ಅವ್ರ ಸ್ಕ್ರಿಪ್ಟಲ್ಲಿ ಮಾತ್ರ ಟ್ವಿಸ್ಟ್ ಅನ್ಕೊಂಡೆ, ಭಯಾನಕ ಇದು. ಫಾರ್ the first time ಬೇರೆ ಡ್ರೆಸ್ಸಲ್ಲಿದ್ದೀನಿ ನಾನು, ಬೇರೆ ಡ್ರೆಸ್ಸಲ್ಲಿದ್ದೀನಿ. ಅದು ಟ್ವಿಸ್ಟ್ ಅವ್ರಿಗೆ. ಯಾಕಂದ್ರೆ ಇದನ್ನ ಅವ್ರಿಗೆ ಹೇಳಕ್ಕೆ ಬಿಟ್ಟಿಲ್ಲ ನಾನು. ಸರ್, ಅದೇ ಆ CHOOMANTAR T shirt ಅಂತಾರೆ ಅಂದ್ಬಿಟ್ಟು ಯಾಕೋ ಮೈ ಹುಷಾರಿಲ್ಲ ನವನೀತ್ ಅದು ಅಂತ ಹಂಗೆ ಇಟ್ಟಿದ್ದೀನಿ. ನವನೀತ್ ಅವರು ಮಲ್ಟಿ ಟ್ಯಾಲೆಂಟೆಡ್ ಅಂತಂದರೆ ತಪ್ಪಾಗಲ್ಲ. ಇವತ್ತು ಇನ್ನೊಂದು ಟ್ಯಾಲೆಂಟ್ ಅವ್ರದ್ದು ಗೊತ್ತಾಯ್ತು.